<laughs> ದೆವ್ವ ಮೇಡಮ್, ನೀವು ಭಾಳ ಚಲೋ ಅದಿರಿ.
Thanks ರೀ ಸರ.
ಬರ್ರಿಲ್ಲ ಮತ್ತು ನಮ್ಮ ಆಫೀಸ್ನ್ಯಾಗ ಕುಂತು ಮಾತಾಡೋಣ.
ಇರ್ಲಿ ತಗೋರಿ ಸರ.
ಇಷ್ಟು ಹೆಲ್ಪ್ ಮಾಡಿರಿ ನಮ್ಮ ಸಾಲಿಗೆ, ಒಂದು ಕಪ್ ಚಹಾ ಕುಡ್ದು ಹೋಗುವಂತ್ರಿ.
<laughs> ಸರಿ ತಗೋರಿ ಸರ.
<laughs> ನಡ್ರಿ ಮತ್ತೆ.
ಹ್ಞೂ ರೀ ಸರ. ಅಯ್ಯ, ಇದೇನ್ಲೇ ನಮ್ಮ ಕಣ್ಣಿಲೆ ಏನ್ ಮಾಡಕತ್ತೆ ನಾವು?
ಪ್ರಿನ್ಸಿಪಲ್ ಸರ್ ಏನ್ಲಿಪ್ಪ, ಅಲ್ಲ ದೆವ್ವ ಆಂಟಿನ ಚಾ ಕುಡಿಯ ಕರ್ಕೊಂಡು ಹೋದ್ರಲ್ಲ ಇವ್ರು. ಯಪ್ಪ ಅಲ್ಲಿ ಏನಾಗಕತ್ತೈತೆ ನೋಡ್ಬೇಕು ನಾನು, ಚಾದ ವ್ಯವಸ್ಥೆ ಮಾಡ್ಬೇಕು ನಾನು.
ನಾನು ಹೋಕ್ಕೇನಿ.
ಯಾ ಯಾ ಅಲ್ಲ, ಪಾಪದ ದೆವ್ವದಂಟಿ ಎಂತ ಚಲೋ ನಮಗೆ ಹೆಲ್ಪ್ ಮಾಡ್ಯಾರ ಅಂತ ನಾನು ಪರಿಚಯ ಮಾಡ್ಸಿದ್ರೆ ಇವ್ರೇನಿವ್ರು ಪ್ರಿನ್ಸಿಪಲ್ ಸರ್? ಅಲ್ಲ, ಅವ್ರ ಜೊತೆ ದೆವ್ವದಂಟಿ ಜೊತೆ ಫ್ರೆಂಡ್ಶಿಪ್ ಮಾಡಿ ಚಾ ಕುಡಿಯಕ್ಕೆ ಕರ್ಕೊಂಡು ಹೋದ್ರಲ್ಲ ಆಫೀಸ್ ರೂಮಿಗೆ.
ಲೇ ಅವ ಮೊದ್ಲಿನವ ಪ್ರಿನ್ಸಿಪಲ್ ಇದ್ನಲ್ಲವ, ಅವನು ಹಂಗ ಮಾಡ್ತಿದ್ದಲ್ಲಿಪ್ಪ ದೆವ್ವದ ಆಂಟಿ ಜೊತೆ.
ದೆವ್ವದಂಟಿ ನೋಡಾಕ ಚಂದದಾರ ಬೆಳ್ಳಗ, ಅದಕ್ಕೆ ಇವರೆಲ್ಲಾರು ಗಂಟೆ ಬಿದ್ದು ಬಿಟ್ಟಾರ ಆಂಟಿಗೆ.
ನಡಿಲೇಪ್ಪ ಕ್ಲಾಸಿಗೆ ಹೋಗೋಣಂತೆ. ಆಂಟಿ ಹೊಕ್ಕಾಳ ತಗೋ ಮತ್ತೆ.
ತಡಿಲೇ, ಪ್ರಿನ್ಸಿಪಲ್ ರೂಮ್ನಾಗ ಏನ್ ಮಾತಾಡ್ಕೊಂತ ಕುಂತಾರ ನೋಡುನು.
ಬೇ ಬ್ಯಾ ಬಿಡ್ಲೇಪ್ಪ, ಬೈದ್ಗಿದಾರ ನೋಡಿ.
ಅಲ್ಲೇ ಮತ್ತೆ ದೆವ್ವದಂಟಿನ ನಾವ ಕರ್ಸಿಲ್ಲನ, ಮತ್ ನಾವ ಕಳಿಸ್ಕೊಡ್ಬೇಕು ಅವ್ರನ್ನ. ನಾವ್ ಹಂಗ ಅರ್ಧಕ್ಕ ಕ್ಲಾಸಿಗೆ ಹೋದ್ರ ಪಾಪ ಅವ್ರು ಏನ್ ಮಾಡ್ಬೇಕು?
ಅದು ಕರೆ ಬಿಡು, ಆದ್ರ ಏನು ಮಾಡೋಣ್ಲೇ?
ಅಲ್ಲಿ ಹೊರಗೆ ಹಣಿಕೆ ಹಾಕೋ ಅಂತ ನೋಡು ನಡಿ.
ಬರ್ರಿ ಹಂಗಂದ್ರೆ.
ಬರ್ರಿ ಮೇಡಮ್, ಕುಂದ್ರ ಬರ್ರಿ, ಚಹಾ ತರಿಸ್ತೀನಿ, ಮಸ್ತ್ ಗರಂ ಗರಂ ಚಹಾ ಕುಡ್ದು ಹೋಗುವಂತ್ರಿ.
<laughs> ಇಲ್ರಿ ಸರ, ನಾ ಚಾದು ಕುಡಿಯಂಗಿಲ್ರಿ.
ಮತ್ತು ಕಾಫಿ ತರಿಸ್ಲೇನ್ರಿ?
ಅಯ್ಯ ಬ್ಯಾಡ ಬ್ಯಾಡ್ರಿ, ನಾನು ಏನು ಕುಡಿಯಂಗಿಲ್ರಿ, ನಾನು ನೀರ್ ಸತಿ ಕುಡಿಯಂಗಿಲ್ರಿ.
ಓ ಹೌದಲ್ಲ, ನೀವು ಮೊದಲ ದೆವ್ವಲ್ಲ.
ಹಾ, ಆದ್ರೆ ನೀವು ನನಗೆ ಒಂದ್ ಈಟಿ ಹೆದರ್ವಲ್ರಲ್ಲ ರೀ ಸರ?
ಏ ಇಲ್ರಿ ಮೇಡಮ್, ಇಷ್ಟು ಚಲೋ ಅದಿರಿ, ನಿಮಗೆ ಹೆಂಗೆ ಹೆದರುನ್ರಿ? ಹಾಂ, ಅಷ್ಟು ಚಲೋ ದೆವ್ವ ಅದಿರಿ ನೀವು. ಹಾಂ, ಇಷ್ಟು ಚಲೋ ದೆವ್ವನ, ಆಮೇಲೆ ಇಷ್ಟು ಕ್ಯೂಟನ ದೆವ್ವನ ಎಲ್ಲಿ ನೋಡಿದ್ದೆ ಇಲ್ರಿಪ್ಪ. <laughs>
<laughs> Thank you sir.
Madam, ನೀವು ಹಿಂಗ ನಮ್ ನಮಗೆ ಬೆಟ್ಟ ಹಾಕೊಂತ ಇರ್ರಿ ಮೇಡಮ್.
ಹಾ ಬರ್ತೇನ್ರಿ, ಹುಡುಗರು ಚಲೋ ಅದಾರ, ಸರ್ಗಳು ಚಲೋ ಅದಾರ ಅಂದಾಗ ಈ ಸಾಲಿಗೆ ಯಾವಾಗಲೂ ಬರ್ತಾನೆ ಇರ್ತೀನಿ, ನಿಮಗೆ ಯಾವಾಗಲೂ ಹೆಲ್ಪ್ ಮಾಡ್ತಾನೆ ಇರ್ತೀನಿ.
Thank you madam.
<laughs> ಆತ್ ತಗೋರಿ ಸರ್, ನಾ ಇನ್ನ ಬರ್ತೇನ್ರಿ.
ಅಯ್ಯ ಕುಂದ್ರಬೇಕಾಗಿತ್ತು ಬಿಡ್ರಿ ಮೇಡಮ್, ನೀವು ಇನ್ನೊಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂತ.
ಹಾ ಇಲ್ಲ ಇಲ್ರಿ ಸರ್, ಮತ್ತೆ ನಮಗೂ ಟೈಮ್ ಮತ್ತೆ ಬೇರೆ ಬೇರೆ ಕೆಲಸ ಇರ್ತಾವ್ರಿ ಅದಕ್ಕೆ.
ಅಲ್ರಿ ಮೇಡಮ್, ನಿಮ್ದು ಏನು ಇರ್ತೈತ್ರಿ ಕೆಲಸ ಮತ್ತೆ ಬೇರೆ? ಅದ ಹೋಗಿ ಮತ್ತು ಗಿಡದಾಗ ಹೋಗಿ ಕುಂದ್ರುದು, ಬ್ಯಾಸರ ಆಗಂಗಿಲ್ಲನ್ರಿ ನಿಮ್ಗೆ? ಮೊಬೈಲ್ ಇಲ್ಲ, ಟಿ ವಿ ಇಲ್ಲ, ಏನು ಎಂಟರ್ಟೈನ್ಮೆಂಟ ಇಲ್ಲಲ್ರಿ?
<laughs> ಅದ್ ಹಂಗಿಲ್ರಿ ಸರ್, ನಾವು ಮತ್ತೆ ಬೇರೆ ಬೇರೆ ಕಡೆ ಯಾರು ಕೆಟ್ಟದ್ದು ಅನ್ಯಾಯ ಮಾಡ್ತಿರ್ತಾರಲ್ರಿ, ಅವ್ರಿಗೆಲ್ಲ ಹೋಗಿ ಬುದ್ಧಿ ಕಲ್ಸಾಕ ಹೋಗಿ ಹೆದರ್ಸಾಕ ಹೋಗ್ತಿರ್ತೇವ್ರಿ. ಅವಾಗ ನಮಗೆ ಅವ್ರ ಜೊತೆ ಎಂಟರ್ಟೈನ್ಮೆಂಟ್ ಆಗ್ಬಿಡ್ತೈತ್ರಿ, ಟೈಮ್ ಪಾಸ್ ಆಗ್ಬಿಡ್ತೈತ್ರಿ.
ಓಹೋಹೋ, ಹೌದನ್ರಿ ಮೇಡಮ.
ಹಾ ಹೌದ್ರಿ.
<laughs> ಆದ್ರೆ ನಮ್ಮ ಆಫೀಸಿಗೆ ಬರೋದು ಹೋಗೋದು ಮಾಡ್ಕೊಂತ ಇರ್ರಿಪ್ಪ ಮೇಡಮ.
ಏ ಬರ್ತೇನ್ರಿ ಬರ್ತೇನ್ರಿ, ಇಲ್ಲೇ ಇರ್ತೇನಲ್ಲ ಬರ್ತೇನ್ರಿ.
ಸರ ಚಾ ತರ್ಲಿ ರೀ?
ಏ ಬ್ಯಾಡ ಹುಡುಗ, ನಾನು ಚಹಾ ಕುಡಿಯುದಿಲ್ಲ. ಪಾಪ ನಿಮ್ ಪ್ರಿನ್ಸಿಪಲ್ ಸರ್ ಕರ್ದಾರ ಅಂತೇಳಿ ಬಂದೆ ಅಷ್ಟೇ, ನಾನೀಗ ಹೊಂಟೇನಿ.
ಹೌದ್ರಿ ಮೇಡಮ್, <laughs> ಹೋ ಬರ್ರಿ ಮೇಡಮ್.
ಆತ್ ತಗೋರಿ ಸರ್, ಹೋಗ್ ಬರ್ತೇನ್ರಿ ನಾನು. ನಿಮ್ಗೇನಾರ ಹೆಲ್ಪ್ ಬೇಕಂದ್ರ ಅಲ್ಲೇ ಗಿಡದ ಕಡೆ ಬಂದು ಕರೀರಿ, ಬಂದು ಬಿಡ್ತೇನೆ.
ಆಯ್ತು ತಗೋರಿ ಮೇಡಮ.
ಹ್ಞೂ ರೀ.
ಪಾಪ ಎಷ್ಟು ಚಲೋ ಅದಾಳ, ದೆವ್ವ ಆಗ್ಬಿಟ್ಟಾಳ.
ನೀವು ರೀ ಸರ, ನಿಮ್ದು ಪ್ರಿನ್ಸಿಪಲ್ದ ಚೇರ್ನ್ಯಾಗ ಕುಂದ್ರಿ ಸರ.
ಹ್ಞೂನೋಪ, ಎಷ್ಟು ದಿನ ಆಗಿತ್ತು ಕುಂದಿರ್ತಾನಿ. ನನಗಂತರೂ ಈ ಚೇರು ಮರೆತು ಹೋಗ್ಬಿಟ್ಟಿತ್ತು, ನೀಲಿ ಕಲರ್ ಐತಂತೇಳಿ. ಆ ರೌಡಿಗಳು ಕ ಕಾಟಕ್ಕೆ ಹೆದರಿ ಬಿಟ್ಟಿದ್ದೆ ನಾನು.
ಕುಂದ್ರಿ ಸರ, ನಿಮ್ದು ಆಸನ ಸ್ವೀಕರಿಸ್ರಿ.
ಹ್ಞೂ ಕುಂದಿರ್ತೀನಿ. ಹಬ್ಬ ಈಗ ಸಮಾಧಾನ ಆತ್ ನೋಡು.
ಹೌದ್ರಿ ಸರ, ಈಗ ಆ ಸೀಟಿಗೆ ಒಂದು ಕಳೆ ಬಂತ್ ನೋಡ್ರಿ ಸರ.
ಹೌದ್ರಿ ಸರ, ಮೊದ್ಲಿನವ ಏನದಾನ್ರಿಪ್ಪ, ಭಾಳ ತಲೆ ತಿಂತಿದ್ದಾರಿ ಸರ ಅವ.
ಜೈಲಿಗೆ ಹೋದ್ರಲ್ಲ?
ಹೌದ್ರಿ ಸರ, ಜೈಲ್ನ್ಯಾಗ ಅದಾರಿ.
ಹಾಂ ಆತಾತ, ನೀವಿನ್ನ ಪಾಠ ಮಾಡಿ ಹೋಗ್ರಿಪ್ಪ ಸರ, ಪಾಠ ಮಾಡಿ ಹೋಗ್ರಿ. ನೀನ್ಪ ನಿಂದು ಏನಾರ ಕೆಲಸ ಇದ್ರೆ ನೋಡ್ಕೊ.
ಹ್ಞೂ ರೀ ಸರ.
ಸರಿ ತಗೋರಿ ಸರ್, ನಾನು ಇನ್ನ ಕ್ಲಾಸಿಗೆ ಹೋಗ್ತೇನ್ರಿ ಸರ, ಪಾಠ ಮಾಡ್ಬೇಕು.
ಹಾಂ ಆತ್ ತಗೋರಿ.
ಹ್ಞೂ ರೀ ಸರ.
ಹಬ್ಬ ಕಡಿಕು ನಂದು ಪ್ರಿನ್ಸಿಪಲ್ ಸೀಟ್ ಮತ್ತು ವಾಪಸ್ ಸಿಕ್ತಪ್ಪ ನನಗೆ. ಇಲ್ಲಿ ಸೀಟ್ ಮ್ಯಾಗ ಕುಂತು ಮಕ್ಕಳು ಮಜಾನ ಬೇರೆ. ಮೊದಲು ಮಸ್ತ್ ಒಂದು ನಿದ್ದೆ ಮಾಡ್ತೀನಿ. ಯಾವಾಗ ನಿದ್ದೆ ಮಾಡೇನೋ ಅನ್ಸಿತ್ತೆ, ಮೊದಲು ಮಸ್ತ್ ಒಂದು ನಿದ್ದೆ ಮಾಡ್ತೀನಿ.
ನೋಡ್ ನಡಿಲಿ ಏನ್ ಮಾತಾಡಕತ್ತಾರ ಅಂತೇಳಿ.
ಒಲ್ಲೆಪ್ಪ, ನಂಗೆ ಹೆದ್ರಿಕ್ ಬರ್ತತಿ.
ತೋ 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 ಪಾಪ ದೆವ್ವದಂಟಿದೆಲ್ಲಿ ತಲೆ ತಿನ್ಕೊಂತ ನಿಂತಾರೇನೆ ಅವ್ರ ಪ್ರಿನ್ಸಿಪಲ್ ಸರ್.
ಅದು ಕರೆ ಬಿಡು, ಪ್ರಿನ್ಸಿಪಲ್ ಸರ್ ಆ ದೆವ್ವದ ಅಂಟಿದೆ ತಲೆ ತಿನ್ಕೊಂತಾನ ನಿಂತಿರ್ತಾರ.
ನೋಡು ನಡಿಲಿ.
ಏ ಅವರ ಬಂದ್ರ ನೋಡ ಆಂಟಿ.
ಏನ್ ಮಕ್ಕಳೇ ಇಲ್ಲೇನ್ ಮಾಡಕತ್ತೀರಿ? ಅದ ನೋಡಾಕ್ ಬಂದಿರಿ ಅಂತ ನಿಮ್ನ ಇಲ್ಲ ಜಬರ್ದಸ್ತಿ ಕರ್ಕೊಂಬಂದ್ರಲ್ರಿ ಸರ್, ಅವ್ರು ಸ್ವಲ್ಪ ಬಾಳ ತಲೆ ತಿಂತಾರ್ರಿ, ಅದಕ್ಕೆ ಏನ್ ಮಾತಾಡಕತ್ತಾರ ಅಂತ ನೋಡಾಕ್ ಬಂದಿರಿ. ಏನು ಮಾತಾಡಿಲ್ಲ ಅವ್ರ ಪಾಪ, ಚಾ ಕುಡೀರಿ ಅಂತ ಹೇಳಿ ಗಂಟು ಬಿದ್ದಿದ್ರೆ ನಾ ಚಾಗಿ ಕುಡಿಯಂಗಿಲ್ರಿ, ನಾ ಏನ್ ತಿನ್ನಂಗಿಲ್ರಿ ಅಂತ ಹೇಳಿದೆ.
ಹೌದನ್ರಿ ಆಂಟಿ?
ಚಲೋ ಅದಾರ ಪ್ರಿನ್ಸಿಪಲ್ ಸರ್, ಅವ್ರ ಇನ್ನೊಬ್ಬರು ಸರ್ ಎಲ್ಲಾರು ಚಲೋ ಅದಾರ, ಎಲ್ಲಾರು ಚಲೋ ಅದಿರಿ ನೀವು.
Thank you aunty.
ಸರಿ ತಗೋರಿ ಅಪ್ಪಿ, ಆ ನನ್ಗೆ ಟೈಮ್ ಆಗೈತಿ, ನಾ ಹೋಗ್ತೇನೆ, ಮತ್ತೆ ಯಾವಾಗಾರ ಕರೀರಿ ಬರ್ತೇನೆ. ಸರಿ ಆಂಟಿ.